ಬ್ರಹ್ಮ ಬಂದ್ರೂ ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ ಅಂತ eshwarappa ಹೇಳಿದ್ದಾರೆ. eshwarappaನವರ ಈ ಹೇಳಿಕೆಗೆ ವಿಪಕ್ಷ ನಾಯಕ R Ashok ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯ ಹಿರಿಯ ನಾಯಕರು eshwarappaನವರ ಮನವೊಲಿಕೆಗೆ ಬಹಳಷ್ಟು ಸರ್ಕಸ್ ನಡೆಸಿದ್ರು. ಬ್ರಹ್ಮ ಭೂಮಿಗೆ ಬಂದರೂ ಕೂಡ ನನ್ನ ಸ್ಪರ್ಧೆ ಆಗೇ ಆಗತ್ತೆ ಅಂತ ಹೇಳಿಕೆ ಕೊಟ್ಟಿದ್ರು. eshwarappaನವರ ಈ ಹೇಳಿಕೆಗೆ R Ashok ತಿರುಗೇಟು ಕೊಟ್ಟಿದ್ದಾರೆ. ಬ್ರಹ್ಮ ಯಾವತ್ತೂ ಭೂಮಿಗೆ ಬರಲ್ಲ ಅಂತ ಅಶೋಕ್ ಹೇಳಿದ್ದಾರೆ. ನಮ್ಮ ನಿಷ್ಠಾವಂತ ಕಾರ್ಯಕರ್ತರು ಬ್ರಹ್ಮನಂತೆ ಇದ್ದಾರೆ. ನಾಮಪತ್ರ ಸಲ್ಲಿಕೆಯೊಳಗೆ eshwarappa ಬಂಡಾಯ ಶಮನ ಆಗತ್ತೆ. ನಮ್ಮ ಪಕ್ಷದ ಕಾರ್ಯಕರ್ತರೇ eshwarappaನವರ ಮನವೊಲಿಸ್ತಾರೆ ಅಂತ ಕಲಬುರಗಿಯಲ್ಲಿ ವಿಪಕ್ಷ ನಾಯಕ R Ashok ಹೇಳಿಕೆ ಕೊಟ್ಟಿದ್ದಾರೆ.
ತಯಾರನ್ನ ಮಾಡ್ಕೊಂತಿದ್ದೀರಾ. ಅಲ್ಲಿ RK Siddaramaiah ಅವ್ರು ಹೇಳ್ತಾರೆ, ಇನ್ನೂ ಕೂಡ ಅವ್ರಿಗೆ ವಿಶ್ವಾಸನ ನೀವು ವಾಪಸ್
ಬ್ರಹ್ಮ ಬಂದರೂ ವಾಪಸ್ ತಗೊಳಲ್ಲ. ಇದು ರಾಜ್ಯದ ಜಿಲ್ಲೆಯ ಮತದಾರರಿಗೆ ಗೊಂದಲವನ್ನು ನಿರ್ಮಾಣ ಮಾಡೋಂಥ ಪ್ರಯತ್ನ ಕೆಲವರು ನಡೆಸ್ತಾ ಇದ್ದಾರೆ. ನಾನು ಯಾರು ಕೂಡ ಈ ಗೊಂದಲದಲ್ಲಿ ಬೀಳೋಂಥ ಅವಶ್ಯಕತೆ ಇಲ್ಲ. 100ಕ್ಕೆ 100 ನಾನು ನಿಲ್ತೇನೆ, ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಬರೀ ನಿಲ್ಲೋದಷ್ಟೇ ಅಲ್ಲ, ನಂದು ಚುನಾವಣೆಗೆ 100ಕ್ಕೆ 100 ಗೆಲ್ತೇನೆ, ಈ ವಿಶ್ವಾಸ ನನಗಿದೆ.
ತಯಾರನ್ನ ಮಾಡ್ಕೊಂತಿದ್ದೀರಾ. ಅಲ್ಲಿ RK
Shivamogga ಮತ್ತೆ ದಾವಣಗೆರೆ ಸರ್, ಅವರು ಬಂಡಾಯ ಸ್ಪರ್ಧೆ ಮಾಡ್ತಿದ್ದಾರೆ.
eshwarappaನವರು ಕ್ಲಿಯರ್ ಹೇಳ್ತಿದ್ದಾರೆ ಸರ್, ಬ್ರಹ್ಮ ಬಂದ್ರು ನಾನು ನಾಮಪತ್ರ ವಾಪಸ್ ತಗೊಳ್ಳೋದಿಲ್ಲ. ಈ ಬಾರಿ ಅಲ್ಲಿ ವಿಜಯ ರಾಘವೇಂದ್ರನು ಸೋಲ್ತಾರೆ, ಸೋತ ನಂತರ ಮುಂದೆ ವಿಜಯೇಂದ್ರನು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬರ್ತದೆ ಅಂತ eshwarappa ಹೇಳಿದ್ದಾರೆ.
ಬ್ರಹ್ಮ ಯಾವ ಕಾರಣಕ್ಕೂ ಭೂಲೋಕಕ್ಕೆ ಏನು ಬರಲ್ಲ. ನಮ್ಮ ಕಾರ್ಯಕರ್ತರು ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ, ನಿಷ್ಠಾವಂತ ಕಾರ್ಯಕರ್ತರೆ, ಅವರು ಬ್ರಹ್ಮನಿಗಿಂತ ನಮ್ಮ ಲೆಕ್ಕದಲ್ಲಿ ಕಾರ್ಯಕರ್ತರು ದೇವರು ಅಂತ ಹೇಳ್ತೀರಿ ನಾವು. ಸಾಮಾನ್ಯ ಕಾರ್ಯಕರ್ತರು ದೇವರು. ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ eshwarappaನವರನ್ನ ಮನವೊಲಿಸುವಂಥ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ. ಅದನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಶಮನ ಆಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.